ಕಾಗವಾಡ ಕ್ಷೇತ್ರದ ಶಾಸಕರಾದಂಥ ಭರಮಗೌಡ ಅಲ್ಗೌಡ ಕಾಗೆ ಅವರು ಸುಮಾರು ಐದು ಬಾರಿ ಕ್ಷೇತ್ರ ಕಾಗವಾಡ ಕ್ಷೇತ್ರದಿಂದ ಅಥಣಿ ಕಾಗವಾಡ ಇದ್ದಾಗ ಕ್ಷೇತ್ರ ವಿಂಗಡಣೆ ಇತ್ತು. ಈಗ ಪ್ರತ್ಯೇಕವಾಗಿ ಕಾಗವಾಡ ಕ್ಷೇತ್ರ ಈ ಭಾಗ ಇರುವುದರಿಂದ ಆ, ಈಗ ರಾ- ಶಾಸಕರಾಗಿ ಅವರ ಅದಾರು. ಅದರ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ಶಾಸಕರಾಗಿ ರಾಜು ಭರಮಗೌಡ ಅಲಗೌಡ ಕಾಗೆ ಇವರ ಮುಂದುವರಿತಾರು. ಯಾಕಂತಂದ್ರ ಇವತ್ತಿನ ಸರ್ಕಾರದಲ್ಲಿ ಕಾಗವಾಡ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ತರುವಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡತ್ತಾರು. ಮತ್ತು ಈಗ K S R T C N W K S R T ಸಿದ ಒತ್ತ ಉತ್ತರ ವಲಯದ ಹುಬ್ಳಿ ಉತ್ತರ ವಲಯದ ಅಧ್ಯಕ್ಷರು ಕೂಡ ಅದಾರ. ಮತ್ತು ಅವ್ರ ಪ್ರಭಾವ, ಅವ್ರ ಮತ ಬೆಂಬಲ, ಅವ್ರು ಇರ್ತಕ್ಕಂಥ ಜನ ಬೆಂಬಲವನ್ನು ಪರಿಗಣಿಸಿ ಈಗ ಡಿ ಸಿ ಸಿ ಬ್ಯಾಂಕ್ ಸದಸ್ಯರು ಕೂಡ ಅದಾರ. ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಸದಸ್ಯರು ಕೂಡ ಆಗಿದಾರು, ಡೈರೆಕ್ಟರ್ ಕೂಡ ಆಗಿದಾರು, ಈಗ ಉಪಾಧ್ಯಕ್ಷರು ಕೂಡ ಆಗಿದ್ದಾರೆ. ಹೀಗಿರುವುದರಿಂದ ಇಲ್ಲಿ ಮುಂದಿನ ದಿನಮಾನದಲ್ಲಿ ಯಾರೇ ಮೀಡಿಯಾ ಮತ್ತು ವಾಟ್ಸಾಪ್ ಫೇಸ್ಬುಕ್ಗೆ ತಲೆ ಕೆಡಿಸ್ಕೋಬಾರ್ದು. ಅವ್ರು ಯಾವುದೇ ರೀತಿ ಅವ್ರು ಯಾರ ಮುಂದೆ ಒಪ್ಪಂದ ಮಾಡ್ಕೋತನ ಅಂತ ಹೇಳಿ ಕಿಶಿಂದ ಬಾಂಡು ಕರಾರು ಮಾಡಿ ಕೊಟ್ಟಿಲ್ಲ, ಯಾವುದೇ ಹೇಳಿಕೆಯನ್ನ ಎಲ್ಲಿ ಕೊಟ್ಟಿಲ್ಲ. ಅದರ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ರಾಜು ಕಾಗೇನೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಚುನಾವಣೆಗೆ ಗ- ಸ್ಪರ್ಧೆ ಮಾಡ್ತಾರೋ, ಅವರೇ ಮುಂದಿನ ಅಭ್ಯರ್ಥಿ ಅಂತ ನಾ ಕಡಖಂಡಿತವಾಗಿ ಹೇಳ್ತೀನಿ.